ಎಲ್ಲರಿಗೂ Iqra news 24x7ಗೆ ಸ್ವಾಗತ. ಸಾವಳಗಿಯ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಸಾವಳಗಿ 2024 ಹಾಗೂ 25ನೇ ಸಾಲಿನ ಉರ್ದು ಸಾವಳಗಿ ವಲಯ ಮಟ್ಟದ ಪ್ರಾಥಮಿಕ ಶಾಲೆಗಳ FLN ಕಲಿಕಾ ಹಬ್ಬ ನೆರವೇರಿತು. ಇದೇ ಸಮಯದಲ್ಲಿ ಉರ್ದು ಶಿಕ್ಷಣ ಸಂಯೋಜಕರಾದ ಶ್ರೀಮತಿ ಸಮೀನಾ ಕೌಸರ್ ಸೌದಾಗರ್ ಉಪಸ್ಥಿತರಿದ್ದರು. ಉರ್ದು CRP Savalagi cluster Shri Imran Pendari ಅಧ್ಯಕ್ಷರು, ತಾಲೂಕಿನ ಬಿಸಿಯೂಟ ಸಿಬ್ಬಂದಿ ಜಮಖಂಡಿ ಶ್ರೀಮತಿ ಸಾವಿತ್ರಿ ಕರೋಶಿ ಕಾರ್ಯದರ್ಶಿ, ತಾಲೂಕು ಬಿಸಿಯೂಟ ಸಿಬ್ಬಂದಿ ಲಕ್ಕವ್ವ ಚವ್ಹಾಣ್ ಉಪಸ್ಥಿತರಿದ್ದರು. SDMC ಅಧ್ಯಕ್ಷರಾದ ಅಬ್ದುಲ್ ಕರೀಂ ಯಾಳಗಿ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಶ್ರೀಯುತ ಪಂಡಿತ್ ಪಾರ್ಶ್ವನಾಥ್ ಉಪಾಧ್ಯ, ಅತಿಥಿಯಾಗಿ ಅಹಮದ್ ಮೊಂಗಲ್, ಪತ್ರಕರ್ತರಾಗಿ ಶಬೀರ್ ಮುಲ್ಲಾ, ಅಮೀನ್ ಮುಲ್ಲಾ, ರಂಜಾನ್ ಮುಲ್ಲಾ, ಲಾಲಾ ಸಾಬ್ ಮುಜಾವರ್, ಶಾಹಿದ್ ಅತ್ತಾರ್ ಉಪಸ್ಥಿತರಿದ್ದರು. ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ರಫೀಕ್ ನಾಯಕ್ವಾಡಿ ಅವರು ಕಾರ್ಯಕ್ರಮದಲ್ಲಿ ನಿಯೋಜಿಸಿದ ನಿರೂಪಣೆ ಮಾಡಿದರು. Bureau report, Iqra news, Savalagi.